ಚಾರ್ವಿ, ಕಪ್ಪಲಿಗೆ ಮೇಲೆ ಏತ್ವದ ಮೂರಕ್ಷರದ ಪದಗಳನ್ನು ಬರೆದಿದ್ದೀನಿ. ಅವುಗಳನ್ನು ಒಂದೊಂದಾಗಿ ಬಿಡಿಸಿ ಹೇಳಪ್ಪ.
ಕಕ್ಲೆ ಕ, ದಕ್ಕ ಬುಗು, ಸುನಿ ತ, ಕಾಗುಣಿತ. ಎ ಏತ್ವ. ಕಕ್ಕೆ ತ್ವಕ್ಕೆ ಲ ಸ, ಕೆಲಸ. ಮ ನಕ್ಕೆ ತ್ವನೆ, ಗಕ್ಕೆ ತ್ವಗೆ, ಮನೆಗೆ. ಗಕ್ಕೆ ತ್ವಗೆ, ಲಕ್ಕೆ ತ್ವಳೆ ಯ, ಗೆಳೆಯ. ಕ ಡಕ್ಕೆ ತ್ವಡೆ, ಗಕ್ಕೆ ತ್ವಗೆ, ಕಡೆಗೆ. ಬಕ್ಕೆ ತ್ವಬೆ, ಲಕ್ಕೆ ತ್ವಳೆ, ಗಕ್ಕೆ ತ್ವಗೆ, ಬೆಳೆಗೆ. ತಕ್ಕೆ ತ್ವತೆ, ರಕ್ಕೆ ತ್ವರೆ ಯ, ತೆರೆಯ. ನಕ್ಕೆ ತ್ವನೆ, ರಕ್ಕೆ ತ್ವರೆ ಯ, ನೆರೆಯ. ನಕ್ಕೆ ತ್ವನೆ, ಗಕ್ಕೆ ತ್ವಗೆ ತ, ನೆಗೆತ. ಕ ಕೆ ಎಂ ಚಕ್ಲೆ ಛ ಔಸಕತ್ವಿ ಕ, ಕೆ ಎಂ ಚಾರ್ವಿಕ್.
ವೆರಿ ಗುಡ್ ಮರಿ. ಮೂರಕ್ಷರದ ಪದಗಳಾದರೂ ಸಹ ಭಾಳ ಸರಳವಾಗಿ ಸುಲಲಿತವಾಗಿ ಹೇಳಿದೀಯ. ಅದಕ್ಕೋಸ್ಕರ ನಿನಗೆ ನಾನು thanks ಕೊಟ್ಟೇ ಕೊಡಬೇಕು. Thanks, thanks, thanks. ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಅಭಿನಂದನೆಗಳು ಹೇಳಪ್ಪ.
ಅಭಿನಂದನೆಗಳು. ಹೋಗಿ ಬರುತ್ತೇನೆ.
ಹೋಗಿ ಬಾರಪ್ಪ, ದೇವ್ರು ನಿನಗೆ ಒಳ್ಳೇದು ಮಾಡಲಿ.